ಸರ್ಕಾರದ ನಿರ್ದೇಶನ ಹಾಗೂ ಜಿಲ್ಲಾಧಿಕಾರಿಗಳ ಸುತ್ತೋಲೆಯಂತೆ ಚಳ್ಳಕೆರೆ ನಗರಸಭಾ ವ್ಯಾಪ್ತಿಯಲ್ಲಿ ಇ ಆಸ್ತಿ ಸೇವೆ ಆಂದೋಲನ ಪ್ರಾರಂಭ ಮಾಡಿದ್ದೇವೆ ಅಂತ ಪೌರಾಯುಕ್ತ ಸಿ ಚಂದ್ರಪ್ಪ ಪತ್ರಕರ್ತರೊಂದಿಗೆ ಮಾತನಾಡ್ತಾ ತಿಳಿಸಿದ್ದಾರೆ. ಚಳ್ಳಕೆರೆ ನಗರಸಭಾ ಕಚೇರಿಯಲ್ಲಿ ಇ ಆಸ್ತಿ ಸೇವೆ ಆಂದೋಲನ ನಗರದ ನಾಲ್ಕು ಬ್ಲಾಕ್ಗಳಲ್ಲಿ ನಡೆಯುತ್ತಿದೆ. ಫೆಬ್ರವರಿ ಹತ್ತರಿಂದ ಮಾರ್ಚ್ ಹನ್ನೆರಡರವರೆಗೆ ಈ ಆಂದೋಲನ ನಡೀತಿದೆ. ಆದ್ದರಿಂದ ಸಾರ್ವಜನಿಕರು ತಮ್ಮ ಆಸ್ತಿಗಳನ್ನು ಈ ಆಸ್ತಿಗೆ ಸೇರ್ಪಡೆ ಮಾಡಿಕೊಳ್ಳುವ ಮೂಲಕ ಆಂದೋಲನದಲ್ಲಿ ಭಾಗಿಯಾಗಿ. ಇನ್ನು ಫೆಬ್ರವರಿ ಹತ್ತರಿಂದ ಇಲ್ಲಿಯವರೆಗೂ ಸುಮಾರು ಇನ್ನೂರ ಐವತ್ತು ಈ ಆಸ್ತಿಗಳನ್ನು ಮಾಡಲಾಗಿದೆ. ಇದಕ್ಕೆ ಸಾರ್ವಜನಿಕರ ಸಹಕಾರ ಮುಖ್ಯವಾಗಿದೆ ಎಂದರು. ಇನ್ನು ಈ ಆಸ್ತಿಗೆ ಪ್ರಮುಖವಾಗಿ ಬೇಕಾಗುವ ದಾಖಲಾತಿಗಳು ಅರ್ಜಿ ಫಾರ್ಮ್, ಭೂ ಪರಿವರ್ತನೆ ಆದೇಶ ಪ್ರತಿ, ನಕ್ಷೆ ಪ್ರತಿ, ಕ್ರಯಪತ್ರ ಇಲ್ಲವೇ ಹಕ್ಕುಪತ್ರದ ಪ್ರತಿ, ಆಸ್ತಿಗೆ ಹಾಗೂ ನೀರಿನ ತೆರಿಗೆ ಪಾವತಿಸಿದ ರಶೀದಿ, ಆಸ್ತಿಯ ಹಿಂದಿನ ದಾಖಲಾತಿಗಳು, ನಿವೇಶನದ ಛಾಯಾಚಿತ್ರ, ಮಾಲೀಕರ ಭಾವಚಿತ್ರ, ಗುರುತಿನ ಚೀಟಿ ಒದಗಿಸಬೇಕು ಅಂತ ಕೋರ್ಕೊಂಡ್ರು. Mounesh Achar, N K S T V four, Challakere.
ಚಳ್ಳಕೆರೆ ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ಮಾನ್ಯ ಸರ್ಕಾರದ ನಿರ್ದೇಶನದ ಮೇರೆಗೆ, ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಈ ಆಸ್ತಿ ಆಂದೋಲನ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಯಲ್ಲಿರುತ್ತೆ. ಈಗಾಗಲೇ ನಾವು ಕೆಲವು ನಾಲ್ಕು ಬ್ಲಾಕ್ಗಳಲ್ಲಿ ಕೆಲವು ಏರಿಯಾಗಳನ್ನ ನಿಗದಿಪಡಿಸಿ ಅಲ್ಲಿ ಈ ಆಸ್ತಿಗೆ ಸಂಬಂಧಪಟ್ಟ ದಾಖಲೆಗಳನ್ನ ಸಾರ್ವಜನಿಕರಿಂದ ಪಡಿತಾ ಇದ್ದೀವಿ. ಈಗಾಗಲೇ ಸುಮಾರು ಇನ್ನೂರೈವತ್ತು ಅರ್ಜಿಗಳನ್ನ ಇತ್ಯರ್ಥಪಡಿಸಿದ್ದೀವಿ. ಮತ್ತು ಇನ್ನೂ ಈಗಾಗಲೇ ಜಾಗೃತಿ ಮೂಡಿಸಿರೋದ್ರಿಂದ ಸಾರ್ವಜನಿಕರಲ್ಲಿ ಇನ್ನು ಮುಂದೆ ಹೆಚ್ಚು ಹೆಚ್ಚು ಅರ್ಜಿ ಬರ್ತವೆ ಅಂಥೇಳಿ ನಿರೀಕ್ಷೆ ಇದೆ. ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದೇನೆಂದರೆ, ನೀವುಗಳು ಹೆಚ್ಚು ಹೆಚ್ಚು ಈ ಆಸ್ತಿಗಳನ್ನು ಮಾಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ರಿ. ಈಗಾಗಲೇ ಪಾಂಪ್ಲೆಟ್ಸ್ ಮುಖಾಂತರ ಮತ್ತು ವಿಡಿಯೋ ಆಟೋ ಮುಖಾಂತರ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನು ನಾವು ಕೋರಿದ್ವೋ ಆ ಎಲ್ಲ ದಾಖಲಾತಿಗಳನ್ನು ನೀವು ಕೊಟ್ಟು ನಿಮ್ಮ ಆಸ್ತಿಯನ್ನು ಈ ಆಸ್ತಿಗೆ ಅಪ್ಗ್ರೇಡ್ ಮಾಡ್ಕೊಳ್ರಿ ಅಂತೇಳಿ ಕೇಳ್ತಾ ಸಾರ್ವಜನಿಕರಲ್ಲಿ ವಿನಂತಿಸ್ತಾ ಇದ್ದೀವಿ.